ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ಚಾನೆಲ್ಗೆ ಸ್ವಾಗತ ಪೊಲೀಸ್ ಅಧಿಕಾರಿಗಳ ಅಮಾನತು ಆದೇಶ ರದ್ದತಿಗೆ ಒತ್ತಾಯಿಸಿ ಚಾಮರಾಜನಗರದಲ್ಲಿ ಪ್ರತಿಭಟನೆ ಅಮಾಯಕ ಅಧಿಕಾರಿಗಳ ಅಮಾನತು ಆದೇಶ ಹಿಂಪಡೆಯಲು ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ ಐದು ಮಂದಿ ಅಧಿಕಾರಿಗಳ ಅಮಾನತು ಆದೇಶ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ನಾಯಕ ಜನಾಂಗದಿಂದ ನಗರದ ಸಂತೇಮರಹಳ್ಳಿ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು ವಾಲ್ಮೀಕಿ ನಾಯಕ ಸಮುದಾಯದ ಪ್ರಭಾವಿ ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಗೃಹ ಸಚಿವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಪ್ರತಿಭಟನೆ ನೇತೃತ್ವ ವಹಿಸಿದ ಕೆಲ್ಲಂಬಳ್ಳಿ ಸೋಮನಾಯ್ಕ ಮಾತನಾಡಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ವಿಜಯೋತ್ಸವದ ಕಾಲ್ತುಳಿತ ಪ್ರಕರಣದ ನೇರ ಹೊಣೆಯನ್ನು ರಾಜ್ಯ ಸರ್ಕಾರ ಒತ್ತುಕೊಳ್ಳಬೇಕು ಯಾವುದೇ ಮುನ್ಸೂಚನೆ ಇಲ್ಲದೆ ಪೊಲೀಸ್ ಅನುಮತಿ ಇಲ್ಲದೆ ಸ್ವಾರ್ಥಕ್ಕಾಗಿ ಸರ್ಕಾರ ತರಾತುರಿಯಲ್ಲಿ ಆರ್ಸಿಬಿ ವಿಜಯೋತ್ಸವ ಆಚರಣೆ ಮಾಡಿದ್ದು ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಅಮಾಯಕರನ್ನು ಬಲಿಪಡೆದಿದೆ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಾಜೀನಾಮೆ ನೀಡಬೇಕು ರಾಜ್ಯ ಸರ್ಕಾರ ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಲು ಈ ಪ್ರಕರಣದಲ್ಲಿ ಅಮಾಯಕ ಪೊಲೀಸ್ ಅಧಿಕಾರಿಗಳ ಅಮಾನತ್ತು ಪಡಿಸಿರುವುದು ಸರಿಯಲ್ಲ ಅಧಿಕಾರಿಗಳ ಅಮಾನತು ಆದೇಶವನ್ನು ಹಿಂಪಡೆಯಬೇಕು ಇಲ್ಲದಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಕೆಲ್ಲಂಬಳ್ಳಿ ಸೋಮನಾಯ್ಕ ಎಚ್ಚರಿಸಿದರು ಪ್ರತಿಭಟನೆಯಲ್ಲಿ ನಗರಸಭಾ ಸದಸ್ಯ ಶಿವರಾಜ್ ಯಜಮಾನ ರಾಜನಾಯಕ ಸಂತೋಷ್ ಬುಲೆಟ್ ಚಂದ್ರು ಚೇತು ರಂಗಸ್ವಾಮಿ ಚಂದು ಬಸವರಾಜ್ ಸತೀಶ್ ರಾಜು ಶಂಕರ್ ಸೋಮು ಶಿವಮೂರ್ತಿ ಇತರರು ಭಾಗವಹಿಸಿದ್ದರು ವರದಿ ಮಣಿಕಂಠನಾಯಕ್ ಚಾಮರಾಜನಗರ ಈಗಾಗಲೇ ಈ ರಾಜ್ಯದಲ್ಲಿ ಏನೋ ಒಂದು ತಂದೆ ನಡೀತಾ ಇದೆ ನನ್ನ ತಂದೆಗೆ ಸಪೋರ್ಟ್ ಮಾಡಿ ನಿಜನೆ ದಿನ ಟೈಮ್ ಕೊಡದೆ ಕಾಲಾವಕಾಶಗಳು ಕೊಡದೆ ಏನೋ ಕಾರ್ಯಕ್ರಮ ಮಾಡಿದ್ರು ರಾಜ್ಯ ಸರ್ಕಾರ ಆ ಕಾರ್ಯಕ್ರಮದಲ್ಲಿ ಅವರು ಮಾಡದಂಥ ತಪ್ಪಿಗಾಗಿ ರಾಜ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಆ ಅಂತ ಹೋಮ್ ಮಿನಿಸ್ಟರ್ ಮಾಡದಂಥ ತಪ್ಪಾಗಿ ನಿರಾಪರಾಧಿ ಪೊಲೀಸ್ನವರು ಐದು ಜನನ ಸಸ್ಪೆಂಡ್ ಮಾಡಿರೋದು ನಿಜವಾಗೂ ಈ ರಾಜ್ಯಕ್ಕೆ ವಿಚಾರ ಅಲ್ಲ ಈ ರಾಜ್ಯದಲ್ಲಿ ಏನಾದರೂ ಸರ್ಕಾರ ನಡೆಸ್ಬೇಕಾದ್ರೆ ಈ ರಾಜ್ಯದಲ್ಲಿ ಏನಾದ್ರು ಆಡಳಿತ ನಡೆಸಬೇಕಾದ್ರೆ ಪೊಲೀಸ್ನವರ ಅವಶ್ಯಕತೆ ಇದೆ ಪೊಲೀಸ್ನವರ ಆಡಳಿತನ ಮಾಡಕ್ ಕೊಡದೆ ಈ ರಾಜ್ಯದಲ್ಲಿ ಇದುರೋಕುನು ಇವರು ಸರ್ಕಾರ ಬಂದನಿಂದ ಸಹ ಪೊಲೀಸ್ನವ್ರನ್ನ ಆಡಳಿತ ಮಾಡಕ್ ಕೊಡದೆ ತಮ್ಮದೇ ಆದಂತ ಆಡಳಿತ ಮಾಡ್ಕೊಂಡು ತಮ್ಮದೇ ಆದಂತ ದುರಾಡಳಿತ ಮಾಡ್ಕೊಂಡು ಈ ರಾಜ್ಯವನ್ನ ಇವತ್ತು ಮಾರಾಟ ಮಾಡುವಂತ ಸ್ಥಿತಿ ಬಂದಿದ್ದಾರೆ ಇವತ್ತೇನಾದ್ರು ಆ ನಿರಾಪರಾಧಿಗಳನ್ನ ಇವತ್ತು ಸಸ್ಪೆಂಡ್ ಮಾಡಿದರೆ ಅವ್ರನ್ನ ಪೂರ್ಣ ಕೆಲಸ ತಗೋಬೇಕು ಅಂತ ಹೇಳೋದು ನಮ್ಮ ಒತ್ತಾಯ ಅದಾದ್ಮೇಲೆ ಇವರ ಆ ದುರಾಡಳಿತನ ಖಂಡಿಸಿ ಕೂಡಲೇ ಸರ್ಕಾರ ರಾಜ್ಯ ಬರ ಆಡಳಿತ ಬರಬೇಕು ಈ ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಕೊಡಬೇಕು ಅಂತ ಅಂತಂತೇಳಿ ನಾವು ಒತ್ತಾಯ ಮಾಡ್ತೇವೆ ನಾಯಕ್ ಜನಾಂಗ್ ವತಿಯಿಂದಗಳ ಅಂತ ಸಮಾಜದ ಇವರಿಗೆ ಯಾವ ಯಾರೂ ಸಹ ಕ ಕಣ್ ಕಾಣೋದಿಲ್ಲ ಸಮಾಜದಲ್ಲಿ ಯಾರು ತಳಮಟ್ಟದಲ್ಲಿ ಇರ್ತಾರೆ ಅಂಥ ಸಮಾಜಗಳಿಗೆ ಯಾರೂ ರಕ್ಷಣೆ ಇಲ್ಲ ಅಂಥ ರಕ್ಷಣೆಯಿಂದ ಅಂತಾದಂಥ ಸಮಾಜಗಳಿಗೆ ಯಾರು ಇರ್ತಾರೆ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ತಾರೆ ಇವರು ನಿಜವಾಗಿ ಹೇಳೋದಾರೆ ಇವರು ಆಡಳಿತ ಮಾಡೋ ಅಂಥವ್ರು ಅಡ್ಮ ಅಡ್ಮಿನಿಸ್ಟ್ರೇಷನ್ ಏನಿದೆ ಇವರು ಅಡ್ಮಿನಿಸ್ಟ್ರೇಷನ್ಗೆ ಅದಕ್ಕೆ ಆದಂಥ ಸೆಕ್ರೆಟ್ರಿಯೇಟ್ಲಿ ಅಧಿಕಾರಿಗಳು ಇಟ್ಕೊಂಡಿದ್ದಾರೆ ಅವ್ರುಗಳನ್ನು ಮೀರಿ ಇವ್ರು ಯಾರು ಪೊಲೀಸವ್ರು ಏನೂ ಆಡಳಿತ ಮಾಡೋಕ್ಕಾಗೋದಿಲ್ಲ ಆದರೂ ಅವ್ರ ಅವ್ರ ಗಮನಕ್ಕೆ ಎಲ್ಲ ರೀತಿಯ ತಂದು ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರ ಅವ್ರ ಜೀರ್ಟ್ಗಳನ್ನ ಹಾಕಿದ್ರು ಸಹ ಅವ್ರನ್ನೆಲ್ಲ ಒತ್ತು ಮಾಡಿಸಿ ಯಾಕಂದ್ರೆ ಅವ್ರ ಅಲ್ಲಿ ಇರೋದಲ್ಲಿ ಸೆಕ್ರೆಟರಿಯೇಟ್ಗೆ ಯಾರು ಇರ್ತಾರೆ ಅಯ್ಯರ ಐಫೀಸರ್ಗಳು ಯಾರು ಇರ್ತಾರೆ ಅವರೆಲ್ಲ ಮನೆ ಮುಖ್ಯಮಂತ್ರಿ ಆಗಿರ್ಬೋದು ಮತ್ತೆ ಡಿ ಸಿ ಎಂ ಆಗಿರ್ಬೋದು ಆಗಿರ್ಬೋದು ಅವರ ಸಂಬಂಧಿಕರಗಳ ಅಧಿಕಾರಿಗಳು ಯಾವುದೇ ಕ್ರಮ ತಗೊಂಡಿಲ್ಲ ಬಡ ಬಡವರು ಇವ್ರಿಗೆ ಯಾರಿಗೂ ರಕ್ಷೆ ಅಂತ ಸಮಾಜಗಳಿವಲ್ಲ ಅಂತ ಅಧಿಕಾರಿಗಳ ಮೇಲೆ ಅವರು ಇವನ್ನ ಸಸ್ಪೆಂಡ್ ಮಾಡೋದು ಇನ್ನು ಡಿಸ್ಮಿಸ್ ಮಾಡಕ್ಕೂ ಹೋಗ್ತಾರೆ ಯೋಗ್ಯತೆ ಇದ್ರೆ ಇವ್ರು ಡಿಸ್ಮಿಸ್ ಮಾಡೋ ಅಂತ ಯೋಗ್ಯತೆ ಇಲ್ಲ ಯಾಕೆ ಅಂತಂದ್ರೆ ಇವ್ರು ಯೋಗ್ಯತೆ ಇದ್ರೆ ಅದು ಮಾಡಕ್ ಕೊಡೋರು ಅದರಿಂದ ನಾವ್ ಹೇಳ್ತಿವಿ ನಿಮಗೇನಾರು ಮಾನ ಮರ್ಯಾದೆ ಏನೇನು ಇದ್ರೆ ದಯಮಾಡಿ ನೀವು ಕೂಡಲೇ ಸರ್ಕಾರನ ವಜಾ ಮಾಡಬೇಕು ಹೇಳಿ ರಾಜೀನಾಮೆ ಕೊಡಬೇಕು ಹೇಳಿ ಒತ್ತಾಯ ಮಾಡ್ತೀವಿ